ಬೆಂಗಳೂರಿನ ಹವಾಮಾನ ಅಥವಾ ಇಲ್ಲಿನ ಪೊಲ್ಯೂಷನ್ನಿಂದಾಗಿ ನಮಗೆ ಈ ಕಾಯಿಲೆ ಬರುತ್ತೆ. ನಾವೇ ಮಾಡಿಕೊಂಡಿರುವಂತಹ ನಮ್ಮ ಆಹಾರದಲ್ಲಿರುವಂತಹ ತಪ್ಪಿನಿಂದಾಗಿ ಎಷ್ಟೋ ಸಂದರ್ಭದಲ್ಲಿ ಇಂತಹ ಕಾಯಿಲೆ ಬರುತ್ತೆ. ಇದನ್ನೆಲ್ಲ ಮರೆತು ಯಾರು ಕಣ್ಣು ಮುಚ್ಚಿ ದಿನಕ್ಕೆ 4-5 ಲೀಟರ್ ನೀರು ಕುಡಿತಾರೆ, ಅಂಥವರಿಗೂ ಕೂಡ ನೀರಿನ ಪ್ರಮಾಣ ಜಾಸ್ತಿಯಾಗಿ ಎಷ್ಟೋ ಒಂದು ಸಂದರ್ಭದಲ್ಲಿ ಆ ACಯಲ್ಲಿರುವಂತಹ ವಾತಾವರಣದಲ್ಲಿ ಇದ್ದಾಗ ಆ ವಾತಾವರಣ ಈ ಕಾಯಿಲೆಗೆ ಸ್ವಲ್ಪ ಮಟ್ಟಿಗೆ ಟ್ರಿಗರ್ ಆಗಿರುತ್ತೆ. ಆದರೆ ಎಲ್ಲದಕ್ಕೂ ಔಷಧಿಗಳು ಮದ್ದಾಗಲ್ಲ. ಈಗ ನಾವು ಆಲ್ಮೋಸ್ಟ್ ಬೇಸಿಗೆ ಕಳೆದು ಮಳೆಗಾಲಕ್ಕೆ ಎಂಟರ್ ಆಗ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅನೇಕ ಕಾಯಿಲೆ ಬರುತ್ತೆ. ಅದರಲ್ಲಿ ಒಂದು ಸಮಸ್ಯೆಯನ್ನು ನಾವಿವತ್ತು ನೋಡೋಣ. ಹೆಚ್ಚಿನ ಜನರು, ಅದರಲ್ಲೂ ಬೆಂಗಳೂರಿನಂತಹ ಸಿಟಿಯಲ್ಲಿರುವವರು, ಅದರಲ್ಲೂ ಕೂಡ IT BT profession, ಯಾರು ಬೆಳಗ್ಗೆಯಿಂದ ಸಂಜೆ ತನಕ ACಯಲ್ಲಿ ಕೆಲಸ ಮಾಡ್ತಿರ್ತಾರೆ ಅವರು, ಅಥವಾ ತುಂಬ ಹೊರಗಡೆ ಡಸ್ಟಲ್ಲಿ, ಹೊಗೆಯಲ್ಲಿ ಅಥವಾ ರೋಡ್ ಸೈಡ್ ಕೆಲಸ ಮಾಡ್ತಾ ಇರುವಂಥವ್ರು ಇರ್ಬೋದು, ದಿನಾ ಟೂ ವೀಲರ್ಸ್ ತುಂಬ ಓಡಾಡಿಸುವಂಥವ್ರು ಇರ್ಬೋದು, ಇಂಥವರಿಗೆಲ್ಲ ಬರುವಂತಹ ಒಂದು ಸಾಮಾನ್ಯವಾದಂತಹ ತೊಂದರೆ ಅಂತಂದರೆ ಈ ಅಲರ್ಜಿಕ್ ರೈನೈಟಿಸ್ ಅಂತ ಕರಿತೀವಿ. ಅಂದರೆ ಲಕ್ಷಣಗಳು ಸಾಮಾನ್ಯವಾಗಿ ಹೀಗಿರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಸೀನ್ಲಿಕ್ಕೆ ಶುರುವಾದರೆ ಎಷ್ಟೋ ಜನ 15ರಿಂದ 20 ಸಲ, 50 ಸಲ ಸೀನ್ ಬರುತ್ತೆ. ಮೂಗಿನಿಂದ ನೀರಿನ ಥರ ಸೋರ್ತಾ ಇರುತ್ತೆ. ಮೂಗು ಯಾವಾಗಲೂ ಒಂದು ಕಟ್ಕೊಂಡಿರುತ್ತೆ, ಇಲ್ಲ ಅಂತಂದರೆ ಮೂಗಿನಲ್ಲಿ ಇರಿಟೇಷನ್ ಆಗ್ತಾ ಇರುತ್ತೆ. ಕೆಲವರಿಗೆ ಕಣ್ಣು ಕೆಂಪಾಗಿರುತ್ತೆ, ಇಲ್ಲ ಕಣ್ಣಲ್ಲಿ ಸಹಿತ ನವೆ ಬರ್ತಾ ಇರುತ್ತೆ. ಹೆಚ್ಚಿನ ಸಂದರ್ಭದಲ್ಲಿ ವೈದ್ಯರ ಹತ್ರ ಹೋದ ತಕ್ಷಣ ಅವ್ರು ಹೇಳೋದೇನಪ್ಪ ಅಂದರೆ ಎಲರ್ಜಿ ಆಗಿದೆ ಅಂತ ಅಂದ್ಬಿಡ್ತಾರೆ. ಇನ್ನೂ ಅನೇಕರು ಗಮನಿಸಿರ್ತಾರೆ, ನಾವು ಫಾರಿನ್ನಲ್ಲಿದ್ವಿ, ಎಲ್ಲೋ UK, USAದಲ್ಲಿದ್ವಿ, ಅಲ್ಲಿಂದ ವಾಪಸ್ ಇಲ್ಲಿ ಬೆಂಗಳೂರಿಗೆ ಬಂದ ತಕ್ಷಣ ಈ ಥರ ಶುರುವಾಯಿತು, ಯಾಕಂದರೆ ಇಲ್ಲಿ ಪೊಲ್ಯೂಷನ್ ಜಾಸ್ತಿ ಅಲ್ವಾ ಅಂತಂದ್ಬಿಟ್ಟು ಎಲ್ಲರ ತಲೆಯಲ್ಲಿ ಏನು ಕೂತಿರುತ್ತೆ ಅಂದರೆ ಬೆಂಗಳೂರಿನ ಹವಾಮಾನ ಅಥವಾ ಇಲ್ಲಿನ ಪೊಲ್ಯೂಷನ್ನಿಂದಾಗಿ ನಮಗೆ ಈ ಕಾಯಿಲೆ ಬರುತ್ತೆ ಅನ್ನುವಂಥದ್ದು. ಆದರೆ ಎಷ್ಟೊಂದು ಸಂದರ್ಭದಲ್ಲಿ ಇದು ಸತ್ಯ ಆಗಿರೋದಿಲ್ಲ. ನಾವೇ ಮಾಡಿಕೊಂಡಿರುವಂತಹ ನಮ್ಮ ಆಹಾರದಲ್ಲಿರುವಂತಹ ತಪ್ಪಿನಿಂದಾಗಿ ಎಷ್ಟೋ ಸಂದರ್ಭದಲ್ಲಿ ಇಂತಹ ಕಾಯಿಲೆ ಬರುತ್ತೆ. ಹಾಗಾದರೆ ಸಾಮಾನ್ಯವಾಗಿ ಈ ತೊಂದರೆ ಇರುವಂಥವರು ತಮ್ಮ ಆಹಾರದಲ್ಲಿ ಏನೇನು ತಪ್ಪು ಮಾಡಿರ್ತಾರೆ, ಅದರಿಂದ ಹೀಗಾಗಿರೋ ಸಾಧ್ಯತೆ ಇದೆ ಅನ್ನೋದನ್ನು ಗಮನಿಸ್ತಾ ಹೋಗೋದಾದರೆ, ವಿಶೇಷವಾಗಿ ನಮ್ಮ ರಾತ್ರಿ ನಾವು ಸೇವಿಸುವಂತಹ ಆಹಾರ ಹಾಗೂ ಈ ಅಲರ್ಜಿಗೂ ಡೈರೆಕ್ಟ್ ಆಗಿರುವಂತಹ ಸಂಬಂಧ ಇರುತ್ತೆ. ಯಾರು ರಾತ್ರಿ ತುಂಬ ಲೇಟಾಗಿ ಊಟ ಮಾಡ್ತಾರೆ, ರಾತ್ರಿ ಊಟದಲ್ಲಿ ಮೊಸರು, ರಾತ್ರಿ ಊಟ ಆದ ನಂತರ ಹಾಲು, ಅಥವಾ ರಾತ್ರಿ ಕಂಪಲ್ಸರಿ ಸ್ಯಾಲಡ್ಸ್ ಅಂತ ಇದೆ, ಸೌತೆಕಾಯಿ ಇರ್ಬೋದು, ಟೊಮೆಟೊ ಇರ್ಬೋದು, ಕ್ಯಾರೆಟ್ ಇರ್ಬೋದು, ಈ ಸಲಾಡ್ಸ್ಗಳನ್ನು ಅತಿಯಾಗಿ ಸೇವನೆ ಮಾಡಿರ್ತಾರೆ. ಇಂಥವರಿಗೆ ಸಾಮಾನ್ಯವಾಗಿ ಈ ಸಮಸ್ಯೆಗಳು ಜಾಸ್ತಿ ಕಂಡುಬರುತ್ತೆ.
ಇನ್ನು ಈ IT BT ಪ್ರೊಫೆಷನ್ನಲ್ಲಿ ಕೆಲಸ ಮಾಡುವಂಥವ್ರು, ಅವರ ಅನಿವಾರ್ಯತೆಯಿಂದಾಗಿ ಬೆಳಗ್ಗೆಯಿಂದ ಸಂಜೆ ತನಕ ಅವರು ACಯಲ್ಲಿ ಕೂತ್ಕೊಳ್ಳೇಬೇಕಾಗತ್ತೆ. ಆ ACಯಲ್ಲಿರುವಂತಹ ವಾತಾವರಣದಲ್ಲಿ ಇದ್ದಾಗ ಆ ವಾತಾವರಣ ಈ ಕಾಯಿಲೆಗೆ ಸ್ವಲ್ಪ ಮಟ್ಟಿಗೆ ಟ್ರಿಗರ್ ಆಗಿರುತ್ತೆ. ಆದರೆ ಇದರ ಜೊತೆಗೆ ಅದಕ್ಕೆ ಪೂರಕವಾಗಿರುವಂತಹ ಆಹಾರ, ಬಿಸಿ ಬಿಸಿಯಾದಂತಹ ಆಹಾರ ಇದ್ದರೆ ತೊಂದರೆ ಬರೋದಿಲ್ಲ. ಆದರೆ ಏನಾಗಿರುತ್ತೆ ಅಂದರೆ, ನಾವು ಸಾಫ್ಟ್ ಡ್ರಿಂಕ್ಸ್ಗಳು ಇರ್ಬೋದು, ಕೋಲಾ, ಪೆಪ್ಸಿ ಇತ್ಯಾದಿ ಸಾಫ್ಟ್ ಡ್ರಿಂಕ್ಸ್ಗಳನ್ನು ಸೇವನೆ ಮಾಡುವಂಥದ್ದಿರ್ಬೋದು, ಅಥವಾ ಈ ಬರ್ಗರು, ಪಿಜ್ಜಾ ಇತ್ಯಾದಿಗಳನ್ನು ತಗೊಳ್ಳುವಂಥದ್ದಿರ್ಬೋದು. ಈ ವಾತಾವರಣದಲ್ಲಿ ಇದ್ದು ಜೊತೆಗೆ ಈ ಆಹಾರವನ್ನು ಸೇವನೆ ಮಾಡಿದರೆ ಅಂಥವರಿಗೂ ಕೂಡ ಇದು ತುಂಬ ಅಲರ್ಜಿಕ್ ರೈನೈಟಿಸ್ ಅನ್ನುವಂತಹ ಕಾಯಿಲೆ ಬರುತ್ತೆ. ಇನ್ನು ಕೆಲವರು ವಿಶೇಷವಾಗಿ ಟೂ ವೀಲರ್ ರೈಡ್ ಮಾಡೋರು, ತುಂಬ ಸೇಲ್ಸ್ಮನ್ ಇರ್ಬೋದು, ಸ್ವಿಗ್ಗಿ, ಝೊಮ್ಯಾಟೊ ಇಂಥದ್ದವರು ತುಂಬ ಟೂ ವೀಲರ್ಸ್ ಓಡಾಡೋದು, ಅಥವಾ ಯಾರೇ ಟೂ ವೀಲರ್ಸ್ ಓಡಾಡ್ತಿದ್ದ ಹಾಗೆ ತುಂಬ ಟ್ರಾಫಿಕಲ್ಲಿ ಅಲ್ಲಲ್ಲಿ ನಿಲ್ಲಬೇಕಾಗತ್ತೆ. ಆ ವಾಹನದ ಹೊಗೆ ಅನಿವಾರ್ಯವಾಗಿ ಬೇಡ ಅಂದರೂ ಅದು ಹೊಗೆ ಹೋಗುತ್ತೆ. ಇಂಥವರಲ್ಲಿ ಈ ಹೊಗೆನೇ ನಮ್ಮ ಅಲರ್ಜಿಕ್ ರೈನೈಟಿಸ್ಗೆ ಟ್ರಿಗರಿಂಗ್ ಪಾಯಿಂಟ್ ಆಗುತ್ತೆ. ಆದರೆ ಅವರಿಗೆ ಆ ಪ್ರೊಫೆಷನ್ ಅನಿವಾರ್ಯ, ಆ ಪ್ರೊಫೆಷನನ್ನು ಬಿಡೋ ಹಾಗಿಲ್ಲ. ಆದರೆ ಕೇವಲ ಈ ಹೊಗೆಯಿಂದ ಮಾತ್ರ ಅದು ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ಕೆಲವೊಂದು ಆಹಾರ ಅವ್ರು ಸೇವನೆ ಮಾಡ್ತಾ ಇರೋದ್ರಿಂದ ಅಂಥವರು ಈ ರೀತಿಯ ಹೊಗೆಯನ್ನು ಅತಿಯಾಗಿ ಸೇವನೆ ಮಾಡೋದ್ರಿಂದ ಅವ್ರಿಗೆ ಮಾತ್ರ ಈ ಕಾಯಿಲೆ ಬರುತ್ತೆ. ಯಾಕಂದರೆ ಎಲ್ಲರೂ ಯಾರು ಟೂ ವೀಲರ್ ಓಡಿಸ್ತಾರೆ ಅವರು ಎಲ್ಲರಿಗೂ ಈ ಕಾಯಿಲೆ ಬರಬೇಕು ಅನ್ನುವಂತಹ ಯಾವ ನಿಯಮನೂ ಇಲ್ಲ. ಕೆಲವ್ರು ಹೇಳ್ತಾರೆ, ನಾವೇನ್ರಿ 150 ಕಿಲೋಮೀಟ್ರ್ ಓಡಿಸ್ತೀವಿ, ನಂಗೆ ಮಾತ್ರ ಏನೂ ಆಗೋದಿಲ್ಲ, ನಿಮ್ಗೆ ಮಾತ್ರ ಯಾಕೆ ಬಂತು ಅಂತಂದರೆ, ಇದು ಕೇವಲ ಹೊಗೆಯಿಂದಾಗಲಿ ಅಥವಾ ಪೊಲ್ಯೂಷನ್ನಿಂದ ಬರೋದಲ್ಲ, ಅದಕ್ಕೆ ಪೂರಕವಾದಂತಹ ಆಹಾರ ವಿಹಾರಗಳನ್ನು ನಾವು ಮಾಡಿರ್ತೀವಿ. ಇನ್ನು ಕೆಲವರಿಗೆ ಆಹಾರದಲ್ಲಿ ಯಾರೋ ವೈದ್ಯರು ಅಥವಾ ನ್ಯೂಸ್ ಪೇಪರು ಇಲ್ಲ ಟೆಲಿವಿಷನ್ನಲ್ಲಿ ಅವರು ನೋಡಿರ್ತಾರೆ, ದಿನಕ್ಕೆ 4ರಿಂದ 5 ಲೀಟ್ರ್ ನೀರು ಕುಡಿಬೇಕು ಅಂತ ಹೇಳಿರ್ತಾರೆ. ಆದರೆ ಒಂದು ನೆನ್ಪಿಟ್ಕೊಳ್ಬೇಕಾಗಿರುವಂತಹ ವಿಚಾರ ಏನಪ್ಪ ಅಂದರೆ, ಪ್ರತಿಯೊಬ್ಬರ ಶರೀರಕ್ಕೆ ನೀರು ಎಷ್ಟು ಬೇಕು ಅನ್ನುವಂಥದ್ದು ಅವರವರ ಶರೀರದ ಸ್ವಭಾವ, ಅವರವರು ವಾಸಿಸುವಂತಹ ಪ್ರದೇಶ, ಅವ್ರು ಮಾಡ್ತಾ ಇರುವಂತಹ ಪ್ರೊಫೆಷನ್, ವೃತ್ತಿ, ಆ ವೃತ್ತಿಯಲ್ಲಿ ಅವರಿಗೆ ಇರುವಂತಹ ಚಾಲೆಂಜಸ್. ಉದಾಹರಣೆಗೆ ACಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಅವ್ರಿಗೆ ಬಾಯಾರಿಕೆ ಅನಿಸೋದಿಲ್ಲ. ಅದೇ ರೋಡ್ ಸೈಡಲ್ಲಿ ತುಂಬ ಬಿಸಿಲಲ್ಲಿ ಕೆಲಸ ಮಾಡ್ತಾ ಇರುವವರಿಗೆ ತುಂಬ ನೀರು ಬೇಕಾಗುತ್ತೆ. ಹಾಗಾಗಿ ಈ ನೀರಿನ ಅಗತ್ಯ ಅನ್ನುವಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ, ಸ್ಥಳದಿಂದ ಸ್ಥಳಕ್ಕೆ, ಕಾಲದಿಂದ ಕಾಲಕ್ಕೆ, ಬೇಸಿಗೆಯಲ್ಲಿ ಜಾಸ್ತಿ ಬೇಕು, ಮಳೆಗಾಲದಲ್ಲಿ ಕಡಿಮೆ ಸಾಕು. ಇದನ್ನೆಲ್ಲ ಮರೆತು ಯಾರೂ ಕಣ್ಣು ಮುಚ್ಚಿ ದಿನಕ್ಕೆ 4-5 ಲೀಟರ್ ನೀರು ಕುಡಿತಾರೆ ಅಂಥವರಿಗೂ ಕೂಡ ನೀರಿನ ಪ್ರಮಾಣ ಜಾಸ್ತಿಯಾಗಿ ಎಷ್ಟೋ ಒಂದು ಸಂದರ್ಭದಲ್ಲಿ ಅದು ಬೆಳಿಗ್ಗೆ ಎದ್ದ ತಕ್ಷಣ ಸೀನೋದು, ಮೂಗು ಸೋರೋದು ಇತ್ಯಾದಿ ಲಕ್ಷಣಗಳಾಗಿ ಕಂಡುಬರುತ್ತೆ. ಇನ್ನು ಅನೇಕ ಜನರಿಗೆ ಮಲಬದ್ಧತೆ ಕಾಡ್ತಾ ಇದ್ದರೆ, ಪ್ರತಿನಿತ್ಯ ಮಲಪ್ರವೃತ್ತಿ ಆಗದೇ ಇರೋದು, 2 ಅಥವಾ 3 ದಿನಕ್ಕೊಂದ್ಸಲ ಮಲಪ್ರವೃತ್ತಿ ಆಗುವಂಥದ್ದಿದ್ದರೆ ಅಂಥವರಿಗೂ ಕೂಡ ಈ ತೊಂದರೆ ಕಂಡುಬರುತ್ತೆ.
ಹಾಗಾದರೆ ಇದಿಷ್ಟೊಂದು ಕಾರಣಗಳಿದ್ದಾಗ ಮೊಟ್ಟ ಮೊದಲೇದಂತೂ ಈ ಕಾರಣಗಳನ್ನು ನಾವು ನಿಲ್ಲಿಸಬೇಕು ಅನ್ನುವಂಥದ್ದು ಸತ್ಯ. ವಿಶೇಷವಾಗಿ ಅದರಲ್ಲೂ ಬೆಂಗಳೂರಂತಹ ಮಹಾನಗರ ಪಾಲಿಕೆಗಳಲ್ಲಿ ಇರುವಂತಹ ಜನರು ಎಚ್ಚರಿಕೆ ವಹಿಸಬೇಕಾಗಿರೋದು ಏನಪ್ಪ ಅಂದರೆ, ರಾತ್ರಿಯ ಆಹಾರ ಸ್ವಲ್ಪ ಬೇಗ ಮಾಡಿರಬೇಕು. ಆಮೇಲೆ ರಾತ್ರಿ ಊಟ ಆದ ನಂತರ ಕನಿಷ್ಠ 2-2.5 ಗಂಟೆ ಗ್ಯಾಪ್ ಇರಬೇಕು ಮಲ್ಕೊಳ್ಳೋದಕ್ಕೆ. ಊಟ ಆದ ತಕ್ಷಣ ಮಲ್ಕೊಂಡ್ರೆ ಈ ರೀತಿಯ ಸಮಸ್ಯೆ ಉಲ್ಬಣ ಆಗುತ್ತೆ. ಹಾಗಾಗಿ 2 ಗಂಟೆಯಿಂದ 2.5 ಗಂಟೆ ಗ್ಯಾಪ್ ಇಟ್ಕೊಳ್ಬೇಕು. ರಾತ್ರಿ ಆಹಾರದಲ್ಲಿ ಯಾವುದೇ ಕಾರಣದಿಂದ ಮೊಸರು, ಹಾಲು ಅಥವಾ ಹಸಿ ತರಕಾರಿಗಳು ಅಥವಾ ಇನ್ನಿತರ ಯಾವುದೇ ಶೀತ ಪದಾರ್ಥಗಳು, ಅದು ಜ್ಯೂಸ್ ಆಗಿರ್ಬೋದು ಅಥವಾ ಇನ್ನು ಯಾವುದೇ ಆಗಿರ್ಬೋದು, ಇದನ್ನು ತಗೊಳ್ಳದೇ ಇರುವಂಥದ್ದು ಅತ್ಯಂತ ಸೂಕ್ತ. ಇನ್ನೊಂದು ಮುನ್ನೆಚ್ಚರಿಕೆ ವಹಿಸಬೇಕಾಗಿರೋದು ಏನು ಅಂದರೆ, ಯಾವುದೇ ವ್ಯಕ್ತಿಯಾಗಲಿ ತನಗೆ ಯಾವಾಗ ಬಾಯಾರಿಕೆ ಆಗುತ್ತೆ ಅಂದರೆ ಗಂಟ್ಲು ಒಣಗುತ್ತೆ ಅಥವಾ ನೀರು ಬೇಕು ಅಂಥೇಳಿ ಶರೀರ ಕೇಳುತ್ತೆ, ಆವಾಗ ಎಷ್ಟನ್ನು ಕುಡಿದ್ರೆ ನಮ್ಮ ಬಾಯಾರಿಕೆ ಆಗುತ್ತೋ ಅಷ್ಟನ್ನು ನೀರು ಕುಡಿಯುವಂತಹ ಅಭ್ಯಾಸ ಮಾಡಬೇಕು. ನಮ್ಮ ಶರೀರ ನೀರಿನ ಕೊರತೆ ಆದರೆ ತಕ್ಷಣ ಅದನ್ನು ಸೂಚನೆ ಕೊಡುತ್ತೆ ನಮಗೆ. ಹಾಗಾಗಿ ಎಷ್ಟು ಸೂಚನೆ ಬಂದಾಗ ಎಷ್ಟು ಬೇಕೋ ಅಷ್ಟು ನೀರು ಕುಡಿದ್ರೆ ಇಂತಹ ತೊಂದರೆಗಳು ಪದೇ ಪದೇ ಬರದೇ ಇರುವ ಹಾಗೆ ನಾವು ತಡೆಗಟ್ಟಕ್ಕೆ ಸಾಧ್ಯ ಆಗಿರುತ್ತೆ. ಇನ್ನು ಅನಿವಾರ್ಯವಾಗಿ ACಯಲ್ಲಿ ಕೂತ್ಕೊಂಡು ಕೆಲಸ ಮಾಡಲೇಬೇಕಾದಂತಹ ಪರಿಸ್ಥಿತಿ ಬಂದಾಗ ಯಾವ ರೀತಿಯಲ್ಲಿ ನಾವು ಅದರ ಶೀತದಿಂದ ತೊಂದರೆ ಆಗದೇ ಇರುವ ಹಾಗೆ ನೋಡ್ಕೋಬೋದು, ಒಂದೆರಡು ಸಣ್ಣ ಉದಾಹರಣೆಗಳನ್ನು ನೋಡೋಣ. ಒಂದು ವಿಚಾರ ನೆನ್ಪಿಟ್ಕೋಬೇಕು, ACಯಲ್ಲಿ 7-8 ಗಂಟೆ ಕೆಲಸ ಮಾಡುವಂತಹ ವ್ಯಕ್ತಿಗಳು ಯಾವುದೇ ಕಾರಣದಿಂದ ತಣ್ಣೀರಾಗಲಿ ಅಥವಾ ತಣ್ಣಗಿನ ಫ್ರೂಟ್ ಜ್ಯೂಸ್ ಅಥವಾ ಏರೇಟೆಡ್ ಡ್ರಿಂಕ್ಸ್ ಏನಿದೆ ಇದನ್ನೆಲ್ಲ ತಗೊಳ್ಳೋದನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು. ಶರೀರದಲ್ಲಿ ಉಷ್ಣತೆಯನ್ನು ಕಾಪಾಡಿಕೊಳ್ಳುವಂತಹ ಕೆಲವೊಂದು ಆಹಾರ ದ್ರವ್ಯಗಳಿದೆ. ಉದಾಹರಣೆಗೆ ಹುರುಳಿ. ವಾರದಲ್ಲಿ ಒಂದು ದಿನ ಅಥವಾ 2 ದಿನ ಆದರೂ ಈ ಹುರುಳಿಯನ್ನು ಆಹಾರದಲ್ಲಿ ಬಳಸುವಂಥದ್ದು. ಅದನ್ನು ಸಾಂಬಾರು ಅಥವಾ ಸಾರು ರೂಪದಲ್ಲಾಗಿ ಬಳಸ್ಬೋದು, ಸೂಪ್ ರೂಪದಲ್ಲಿ ಬಳಸ್ಬೋದು, ಹೇಗಾದರೂ ಬಳಸುವಂಥ ಸಾಧ್ಯತೆ ಇದೆ. ಮೂಲಂಗಿ ಅನ್ನುವಂಥದ್ದು ಕೂಡ ತರಕಾರಿ ಶರೀರದ ಉಷ್ಣತೆಯನ್ನು ಮೇಂಟೈನ್ ಮಾಡುತ್ತಾ ಇರುವಂಥದ್ದು. ಹಾಗಾಗಿ ಆಹಾರದಲ್ಲಿ ಮೂಲಂಗಿಯನ್ನು ಬಳಸುವಂಥದ್ದು, ಬಾಳೆದಿಂಡನ್ನು ಬಳಸುವಂಥದ್ದು, ಈ ರೀತಿ ಉಷ್ಣತೆಯನ್ನು ಕಾಪಾಡಿಕೊಳ್ಳುವಂತಹ ಕೆಲವೊಂದು ಆಹಾರ ಯಾವುದಿದೆ, ನಮಗೆ ಸೂಟ್ ಆಗುವಂಥದ್ದು ಯಾವುದಿದೆ ಅದನ್ನು ನಾವು ಬಳಸ್ತಾ ಇದ್ದರೆ ಈ ತೊಂದರೆ ಯಾವುದೇ ಔಷಧಿ ಇಲ್ಲದೆ ಗುಣವಾಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಅನಿವಾರ್ಯವಾಗಿ ನಾವು ಟೂ ವೀಲರ್ ರೈಡ್ ಮಾಡಲೇಬೇಕು ಅಂತಂದಾಗ ಈ ಧೂಳು ಹೋಗದೇ ಇರುವ ಹಾಗೆ ಹೆಲ್ಮೆಟ್ ಇರ್ಬೋದು, ಮಾಸ್ಕ್ಗಳನ್ನು ಬಳಸೋದಿರ್ಬೋದು, ಇದನ್ನು ಮಾಡಿದರೆ 50% ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದಕ್ಕಿಂತಲೂ ಅತ್ಯಂತ ಉತ್ತಮವಾದಂತಹ ಮನೆಯಲ್ಲೇ ಮಾಡಬಹುದಾದಂತಹ ಸರಳ ಉಪಾಯ ಅಂದರೆ ಆಯುರ್ವೇದದಲ್ಲಿ ಒಂದು ನಸ್ಯಕರ್ಮ ಅಂತ ಹೇಳ್ತೀವಿ. ಅಂದರೆ ನಾವು ಕೊಬ್ಬರಿ ಎಣ್ಣೆ ಆಗ್ಬೋದು ಅಥವಾ ಯಾವುದೇ ಎಣ್ಣೆಯನ್ನಾಗಿರ್ಬೋದು, ಒಂದು ಎರಡೆರಡು ಹನಿ ಮೂಗಿನ ಎರಡು ಹೊರಳೆಗಳಿಗೆ ಹಾಕೋದು. ಈಗ ಬೆಳಗ್ಗೆ ನಾನು ಕೆಲಸಕ್ಕೆ ಹೋಗ್ತೀನಿ, ಇನ್ನು ಸಂಜೆಗೆ ಬರೋದು, ಹೊರಡೋಕ್ಕಿಂತ ಮುಂಚೆ ಎರಡು ಹೊರಳೆಗಳಿಗೆ ಒಂದು ಎರಡೆರಡು ಹಳಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ಹೋದರೆ ಅದು ಒಂದು ರೀತಿಯಲ್ಲಿ ಫಿಲ್ಟರ್ ಆಗಿ ಕೆಲಸ ಮಾಡುತ್ತೆ. ಯಾವುದೇ ಧೂಳು ಒಳಗಡೆ ಹೋಗದೇ ಇರುವ ಹಾಗೆ ನೋಡಿಕೊಳ್ಳುತ್ತೆ. ತನ್ಮೂಲಕ ಇಡೀ ಶ್ವಾಸಕೋಶಕ್ಕೆ ಬಲ ಕೊಡುತ್ತೆ ಮತ್ತು ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ತೊಂದರೆ, ಈ ರೀತಿ ನೆಗಡಿ ಮುಂತಾದಂತಹ ತೊಂದರೆಗಳು ಬರದೇ ಇರುವ ಹಾಗೆ ಇದು ನೋಡಿಕೊಳ್ಳುತ್ತೆ. ಸೊ ಸಾಮಾನ್ಯವಾಗಿ ಇಂತಹ ಕೆಲವೊಂದು ಮನೆಯಲ್ಲೇ ಮಾಡಬಹುದಂತಹ ಆಹಾರ ನೋಡಿದರೆ, ಇನ್ನು ಎಲ್ಲರಿಗೂ ಗೊತ್ತಿರುವಂತಹ ಪ್ರಸಿದ್ಧವಾದಂತಹ ಔಷಧಿ ಅಂದರೆ ಚ್ಯವನಪ್ರಾಶ ಅಂತ ನಾವು ಹೇಳ್ತೀವಿ. ಅದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುವಂಥದ್ದು. ಈ ಚ್ಯವನಪ್ರಾಶ ಕೂಡ ಈ ಕಾಯಿಲೆಯಲ್ಲಿ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡುತ್ತೆ. ಯಾರಿಗೆ ಪದೇ ಪದೇ ಇದು ತೊಂದರೆ ಬರ್ತಾನೆ ಇರುತ್ತೋ ಅವರು ದಿನ ಬೆಳಗ್ಗೆ ಎದ್ದ ತಕ್ಷಣ ಒಂದು ಅರ್ಧ ಚಮಚ ಚ್ಯವನಪ್ರಾಶ ತಿಂದು ಸ್ವಲ್ಪ ಬಿಸಿ ನೀರು ಅಥವಾ ಬಿಸಿ ಹಾಲನ್ನು ಕುಡಿಯುವಂಥದ್ದು ಉತ್ತಮವಾದಂತಹ ಅಭ್ಯಾಸ. ವಿಶೇಷವಾಗಿ ಮಕ್ಕಳಿಗೆ ಚ್ಯವನಪ್ರಾಶವನ್ನು ಕೊಡಬೇಕಾದ್ರೆ ಬೆಳಿಗ್ಗೆ ಕೊಡುವಂಥದ್ದು ಅತ್ಯಂತ ಉತ್ತಮ. ಇನ್ನು ಮತ್ತೊಂದು ಮನೆಯಲ್ಲೇ ಮಾಡಬಹುದಾದಂತಹ ಔಷಧಿ ಏನಪ್ಪ ಅಂದರೆ, ರಾತ್ರಿ ಮಲ್ಕೊಳ್ಳುವಾಗ ಒಂಚೂರು ಶುಂಠಿ ಪುಡಿ ಅಂತಾದರೆ ಒಂದು ಕಾಲು ಚಮಚದಷ್ಟು ಶುಂಠಿ ಪುಡಿ, ಒಂಚೂರು ಬೆಲ್ಲ, ಒಂದೇ ಅಥವಾ ಎರಡು ಚಿಟಿಕೆ ಅರಿಶಿಣ ನೀರಿಗೆ ಹಾಕಿಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಕಷಾಯ ಥರ ಮಾಡಿಕೊಂಡು ರಾತ್ರಿ ಮಲ್ಕೊಳ್ಳುವಾಗ ಕುಡಿಯುವಂಥದ್ದು. ಈ ರೀತಿ ಮಾಡಿದರೂ ಸಹಿತ ಈ ಪದೇ ಪದೇ ಬರುವಂತಹ ಅಲರ್ಜಿಕ್ ರೈನೈಟಿಸ್ ಅಂತ ಏನು ಕರಿತೀವಿ, ಇದು ಕಡಿಮೆ ಆಗುತ್ತೆ. ಎಲ್ಲದಕ್ಕೂ ಔಷಧಿಗಳು ಮದ್ದಾಗಲ್ಲ. ನನಗೊಂದು ನೆಗಡಿ ಬಂದ ತಕ್ಷಣ ಮೆಡಿಕಲ್ ಶಾಪ್ ಹೋದೆ, ಮಾತ್ರೆ ತೊಗೊಂಡೆ, ಮಾತ್ರೆ ತೊಗೊಂಡು ನಿಲ್ತು ಅನ್ನುವಂಥದ್ದು ಪರಿಹಾರ ಆಗಲ್ಲ. ಪ್ರತಿಯೊಂದಕ್ಕೆ ಸಹಿತ ತನ್ನದೇ ಆದಂತಹ ಅಡ್ಡ ಪರಿಣಾಮವೂ ಇರುತ್ತೆ. ಆಯುರ್ವೇದದ ಪ್ರಕಾರ ಹೇಳಿರುವಂತಹ ಜೀವನ ಶೈಲಿಯನ್ನು ನಡೆಸ್ಕೊಂಡು ಬರ್ತಾ ಇದ್ದರೆ, ಕೆಲವೊಂದು ಸಣ್ಣ ಪುಟ್ಟ ಆಹಾರದಲ್ಲಿನ ವ್ಯತ್ಯಾಸವನ್ನು ನಾವು ಮಾಡ್ಕೊಂಡ್ಬಂದರೆ ಮತ್ತು ನಮ್ಮ ಅಡಿಗೆ ಮನೆಯಲ್ಲೇ ದೊರೆಯುವಂತಹ ಕೆಲವೊಂದು ಆಹಾರವನ್ನು ವಿಶಿಷ್ಟ ರೀತಿಯಲ್ಲಿ ಈಗ ಹೇಳಿದ ಹಾಗೆ ಶುಂಠಿ ಕಷಾಯ ಇತ್ಯಾದಿಗಳನ್ನು ನಾವು ಬಳಸ್ತಾ ಬಂದರೆ ಅನೇಕ ಇಂತಹ ಕಾಯಿಲೆಗಳನ್ನು ಮನೆಯಲ್ಲೇ ನಾವು ಸರಿ ಮಾಡ್ಕೋಬಹುದು, ವೈದ್ಯರಿಂದ ದೂರ ಇರುವಂತಹ ಸಾಧ್ಯತೆ ಇದೆ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates, click on the bell icon. Namma Kannada digital media.